ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನಾನು ನಿಮಗೆ B.Ed 2nd ಸೆಮಿಸ್ಟರ್ನಲ್ಲಿ ಬರುವಂತಹ Techniques, methods and approaches of pedagogy ಎಂಬ ವಿಷಯದಲ್ಲಿನ ಅಧ್ಯಾಯ-3 ಬೋಧನೆ ಮತ್ತು ಸುಗಮಕಾರನಾಗಿ ಶಿಕ್ಷಕ ಎಂಬ ಪಾಠದಲ್ಲಿನ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರುವಂತಹ ಅಂಶಗಳ ಕುರಿತು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ನನ್ನ ಪ್ರಯತ್ನ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ ನೇರವಾಗಿ ವಿಷಯಕ್ಕೆ ಹೋಗೋಣ. ಬೋಧನೆ ಮತ್ತು ಸುಗಮಕಾರನಾಗಿ ಶಿಕ್ಷಕ. ಶಿಕ್ಷಕರನ್ನು ಸುಗಮಕಾರ ಎನ್ನುವುದಕ್ಕೆ ಬದಲಾಗಿ ಸೌಲಭ್ಯ ನೀಡುವವನಾಗಿ ಎಂಬ ಪದವನ್ನು ಬಳಕೆ ಮಾಡಬಹುದು. ಶಾಲಾ ಶಿಕ್ಷಕರು ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳನ್ನು ರೂಪಿಸುವುದು ಇವರ ಪ್ರಮುಖ ಕರ್ತವ್ಯವಾಗಿದೆ. ಪ್ರಮುಖ ಶಿಕ್ಷಣ ತಜ್ಞರಾದಂತಹ ಜಾನ್ ಡುಯಿ ಆಗಿರಬಹುದು, ಫ್ರೋಬೆಲ್ಲು, ರೂಸೋ, ಮರಿಯಾ ಮಾಂಟೆಸರಿ ಮೊದಲಾದ ಶಿಕ್ಷಣ ತಜ್ಞರು ಶಿಕ್ಷಕರನ್ನು ತರಗತಿಯಲ್ಲಿ ಮಾರ್ಗದರ್ಶಕನಾಗಿ, ತತ್ವಜ್ಞಾನಿಯಾಗಿ, ಉಪನ್ಯಾಸಕನಾಗಿ ಮತ್ತು ವಿಷಯವನ್ನು ಉತ್ತಮ ರೀತಿಯಲ್ಲಿ ಪ್ರಸ್ತುತಪಡಿಸುವವನಾಗಬೇಕೇ ವಿನಃ ನಿರಂಕುಶಮತಿಯಾಗಿ ಕಾರ್ಯನಿರ್ವಹಿಸಬಾರದೆಂದು ಅಭಿಪ್ರಾಯಪಟ್ಟಿರುವರು. ನೆಕ್ಸ್ಟ್ ಒನ್ 3.1 ಬೋಧನಾ ಸೂತ್ರಗಳು ಅಥವಾ ಬೋಧನಾ ತತ್ವಗಳು ಅಥವಾ ಬೋಧನೆಯ ನಿಯಮಗಳು. ಇದ್ರ ಮೇಲೆ ಬಹಳಷ್ಟು ಸಲ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬಂದವ್ರಿ. ಇದನ್ನು ಸ್ವಲ್ಪ ಚೆನ್ನಾಗಿ ಅಭ್ಯಾಸ ಮಾಡ್ರಿ. ಮೊದಲನೇ ಪಾಯಿಂಟು, ಗೊತ್ತಿದ್ದರಿಂದ ಗೊತ್ತಿಲ್ಲದರ ಕಡೆಗೆ, ಗೊತ್ತಿದ್ದರಿಂದ ಗೊತ್ತಿಲ್ಲದರ ಕಡೆಗೆ ಹೋಗ್ಬೇಕಂತ ಹೇಳ್ತಾರೆ. ಮಗು ಶಾಲೆಗೆ ಪ್ರವೇಶಿಸಿದ ಸಂದರ್ಭದಲ್ಲಿ ಅವನು ಸ್ವಲ್ಪ ಪೂರ್ವಜ್ಞಾನವನ್ನು ಹೊಂದಿರುತ್ತಾನೆ. ಅವನ ಪೂರ್ವಜ್ಞಾನವನ್ನು ವಿಸ್ತರಿಸಿ ಹೊಸ ಜ್ಞಾನವನ್ನು ಬೆಳೆಸುವ ಕಾರ್ಯ ಶಿಕ್ಷಕನದ್ದು. ಇದರಿಂದ ಮಾತ್ರ ಪರಿಣಾಮಕಾರಿಯಾದ ಬೋಧನೆ ಸಾಧ್ಯ ಅಂಥೇಳಿ ಹೇಳ್ತಾರೆ. ಗೊತ್ತಿರೋ ವಿಷಯವನ್ನು ಮೊದಲು ತಿಳಿಸಿ ಗೊತ್ತಿಲ್ಲದೆ ಇರುವಂತಹ ವಿಷಯದ ಕಡೆಗೆ ಕಳಿಸ್ಬೇಕು. ಶಾಲೆಗೆ ಬರುವಂತಹ ಮಗು ಎಲ್ಲ ವಿಷಯವನ್ನು ಕಲ್ತುಕೊಂಡು ಬಂದಿರುತ್ತೆ. ಹಲವಾರು ಸೂಕ್ತವಾದಂತಹ ಮೌಲ್ಯಗಳು, ವಿಚಾರಗಳು ಮಗುವಿನಲ್ಲಿರ್ತವು. ಅದನ್ನು ಶಿಕ್ಷಕರಾದವ್ರು ಏನು ಮಾಡಬೇಕು? ಹೊರ ತೆಗಿಬೇಕು. ಗೊತ್ತಿರುವ ವಿಷಯವನ್ನು ತಿಳಿಸಿ ಗೊತ್ತಿಲ್ಲಾರದ ವಿಷಯದ ಕಡೆಗೆ ಮಗುವನ್ನು ಕರೆದುಕೊಂಡು ಹೋಗಬೇಕು. ನೆಕ್ಸ್ಟ್ ಎರಡನೇ ಪಾಯಿಂಟ್, ಸರಳತೆಯಿಂದ ಸಂಕೀರ್ಣತೆಯ ಕಡೆಗೆ. ಸರಳವಾದ ವಿಚಾರವನ್ನು ತಿಳಿಸಿ ಆಮೇಲೆ ಸಂಕೀರ್ಣವಾದಂತಹ, ಜಟಿಲವಾದಂತಹ, ಕಠಿಣವಾದ ವಿಷಯದ ಕಡೆಗೆ ಮಗುವನ್ನು ಕರೆದುಕೊಂಡು ಹೋಗ್ಬೇಕಂತ ಹೇಳ್ತಾರೆ. ಏನು ಹೇಳ್ತಾರೆ ನೋಡೋಣ್ರಿ. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಶಿಕ್ಷಕನು ಮಕ್ಕಳಿಗೆ ಮೊದಲು ಸರಳವಾದ ವಿಷಯಗಳನ್ನು ಬೋಧಿಸಿ ನಂತರ ಸಂಕೀರ್ಣವಾದ ವಿಷಯಗಳನ್ನು ಕಲಿಸಲು ಪ್ರಾರಂಭಿಸುವನು. ಒಂದು ವೇಳೆ ಸಂಕೀರ್ಣ ವಿಷಯಗಳನ್ನು ಮೊದಲು ಬೋಧಿಸಿದರೆ ಕಲಿಕಾರ್ಥಿಗೆ ಗೊಂದಲ, ಆಸಕ್ತಿ ಇಲ್ಲದೆ ಹೋಗಬಹುದು. ನಾವೇನಾದರೂ ಮಗುಗೆ ಗೊತ್ತಿಲ್ಲಾರ್ದಂಥ ವಿಷಯವನ್ನು ನಾವೇನಾದ್ರೂ ಫಸ್ಟ್ ಕಲ್ಸಕ್ಕೆ ಹೋದ್ರೆ ಮಗುಗೆ ಆ ವಿಷಯದ ಬಗ್ಗೆ ಗೊಂದಲ ಆಗುತ್ತಾ, ಆಸಕ್ತಿಯನ್ನು ಕಳೆದುಕೊಳ್ತೈತಿ. ಹಾಗಾಗಿ ನಾವೇನು ಮಾಡ್ಬೇಕ್ರಿ? ಗೊತ್ತಿರುವಂತಹ ವಿಷಯವನ್ನು ತಿಳಿಸ್ಕೊಡ್ಬೇಕು. ನೆಕ್ಸ್ಟ್ ಪಾಯಿಂಟ್, ಮೂರ್ತದಿಂದ ಅಮೂರ್ತದೆಡೆಗೆ. ಮೂರ್ತ ಸಂಗತಿಗಳು ಸ್ಥಿರವಾಗಿರುತ್ತವೆ ಮತ್ತು ಅವುಗಳನ್ನು ವೀಕ್ಷಿಸಬಹುದಾಗಿದೆ. ಆದರೆ ಅಮೂರ್ತ ಸಂಗತಿಗಳು ಕೇವಲ ಕಲ್ಪಿಸಿಕೊಳ್ಳಲು ಮಾತ್ರ ಸಾಧ್ಯವಾಗುತ್ತವೆ. ಗೊತ್ತಿರುವ ವಿಚಾರಗಳನ್ನು ಮಗುವಿಗೆ ತಿಳಿಸಿದರೆ ಅವನಲ್ಲಿ ದೀರ್ಘಕಾಲ ಉಳಿಯುವುದು. ಫ್ರೋಬೆಲ್ರವರು ನಮ್ಮ ಪಾಠವು ಮೂರ್ತದಿಂದ ಅಮೂರ್ತದೆಡೆಗೆ ಸಾಗಬೇಕು ಎಂದಿದ್ದಾರೆ.
ಖ್ಯಾತ ಶಿಕ್ಷಣ ತಜ್ಞ ಫ್ರೋಬೆಲ್ರವ್ರು ಏನು ಹೇಳ್ತಾರೆ, ನಮ್ಮ ಪಾಠ ಬೋಧನೆಯು ಮೂರ್ತ ವಸ್ತುಗಳಿಂದ ಅಮೂರ್ತದ ಕಡೆಗೆ, ಕಲ್ಪನೆಯ ಕಡೆಗೆ ಹೋಗಬೇಕು ಅಂತ, ಸಾಗಬೇಕು ಅಂತ ಹೇಳ್ತಾರೆ. ಯಾಕೆ ಅವರು ಮೂರ್ತ ವಸ್ತುಗಳಿಂದಲೇ ಕಲಿಕೆ ಸಾಗಬೇಕಂತ ಹೇಳಿದ್ರಂದ್ರೆ, ಮೂರ್ತ ರೂಪದಲ್ಲಿ ನೋಡಿರುವಂಥದ್ದನ್ನು ಮಗು ಹೆಚ್ಚು ದಿನಗಳ ಕಾಲ ನೆನಪಿನಲ್ಲಿ ಇಟ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಒಂದು ವೇಳೆ ಕಣ್ಣಿಗೆ ಕಾಣದೇ ಇರೋದು, ಅಮೂರ್ತವಾಗಿರೋದು, ಬರೀ ಕಲ್ಪನೆಯ ಮೂಲಕ ಹೇಳುವಂಥದ್ದನ್ನು ಸ್ವಲ್ಪ ಕಡಿಮೆ ದಿನಗಳ ಕಾಲ ನೆನಪಿನಲ್ಲಿ ಇಟ್ಕೊಳ್ಳುತ್ತೆ. ಹಾಗಾಗಿ ನಮಗೆ ಕಲಿತಂಥ ವಿಷಯ ಹೆಚ್ಚು ಕಾಲ ಮಕ್ಕಳ ಮನಸ್ಸಿನಲ್ಲಿ ಉಳಿಬೇಕಾಗಿರುತ್ತೆ. ಸೊ ನಾವೇನು ಮಾಡಬೇಕು, ಮೂರ್ತ ವಸ್ತುವಿನಿಂದ ಪಾಠ ಬೋಧನೆಯನ್ನು ಪ್ರಾರಂಭಿಸಬೇಕು, ಅಮೂರ್ತದ ಕಡೆಗೆ ಕರೆದುಕೊಂಡು ಹೋಗಬೇಕು. ನೆಕ್ಸ್ಟ್ ಒನ್ನು, ವಿಶ್ಲೇಷಣೆಯಿಂದ ಸಂಶ್ಲೇಷಣೆಯ ಕಡೆಗೆ. ಒಂದು ವಿಷಯವನ್ನು ಕ್ರಮಬದ್ಧವಾಗಿ ಸರಳವಾಗಿ ವಿಭಾಗಿಸಿದಾಗ ಆ ವಿಷಯವನ್ನು ಸರಳವಾಗಿ ತಿಳಿದುಕೊಳ್ಳಲು ಸಹಕಾರಿಯಾಗುವುದು. ಈ ಪ್ರಕ್ರಿಯೆಯಿಂದ ಒಂದು ವಿಷಯದಲ್ಲಿ ಮನೆ ಮಾಡಿಕೊಂಡಿರುವ ಸೂಕ್ಷ್ಮ ಅಂಶಗಳನ್ನು ಸರಿಯಾಗಿ ತಿಳಿದುಕೊಳ್ಳಲು ನೆರವಾಗುವುದು. ಉದಾಹರಣೆಗೆ, ಕಂಪ್ಯೂಟರ್ ಬಗ್ಗೆ ಕ್ರಮಬದ್ಧವಾದ ಅಧ್ಯಯನವನ್ನು ಮಾಡಿದ ನಂತರ ಕಂಪ್ಯೂಟರ್ನ ವಿವಿಧ ಭಾಗಗಳ ಬಗ್ಗೆ ತಿಳಿದುಕೊಳ್ಳುವುದು. ನೋಡ್ರಿ, ಏನಂತ ಹೇಳ್ತಾರವರು, ಮೊದಲು ವಿಶ್ಲೇಷಣೆಯನ್ನು ಮಾಡಿ ಆಮೇಲೆ ಸಂಶ್ಲೇಷಣೆಯ ಕಡೆಗೆ ಹೋಗಬೇಕು ಅಂತ ಹೇಳ್ತಾರೆ. ಯಾವುದೇ ಒಂದು ಕಂಪ್ಯೂಟರ್ನ ಬಗ್ಗೆ ನಾವು ಕ್ರಮಬದ್ಧವಾಗಿ ಅಧ್ಯಯನವನ್ನು ಮಾಡಬೇಕು, ನಂತರ ಕಂಪ್ಯೂಟರ್ನ ಭಾಗಗಳನ್ನ ತಿಳಿದುಕೊಂಡ್ರೆ ಏನಾಗುತ್ತದೆ ಅಂದ್ರೆ ಏನಾಗುತ್ತಪ್ಪ ಅಂದ್ರೆ ವಿಶ್ಲೇಷಣೆಯಿಂದ ಸಂಶ್ಲೇಷಣೆಯ ಕಡೆಗೆ ಸಾಗ್ತೈತಿ. ನೆಕ್ಸ್ಟ್ ಒನ್ನು, ಐದನೇ ಪಾಯಿಂಟು, ವಿಶಿಷ್ಟತೆಯಿಂದ ಸಾಮಾನ್ಯತೆಯೆಡೆಗೆ. ಶಿಕ್ಷಕನು ಬೋಧನೆಯಲ್ಲಿ ವಿಶಿಷ್ಟ ಸಂಗತಿಗಳನ್ನು ನೀಡಬೇಕು. ಸಾಮಾನ್ಯ ಸಂಗತಿಗಳು, ಸಿದ್ಧಾಂತಗಳು, ವಿಷಯಗಳನ್ನು ಅರ್ಥೈಸಿಕೊಳ್ಳಲು ಕಷ್ಟವಾಗುತ್ತದೆ. ಉದಾಹರಣೆಗೆ, ವ್ಯಾಕರಣ ಬೋಧನೆಯಲ್ಲಿ ಕ್ರಿಯಾಪದದ ಬಗ್ಗೆ ನಾವು ಬೋಧನೆಯನ್ನು ಮಾಡಬೇಕಾದ್ರೆ ಮೊದಲು ಕ್ರಿಯಾಪದಗಳಿಗೆ ಕೆಲವು ಉದಾಹರಣೆಗಳನ್ನು ತಿಳಿಸಿ ನಂತರ ಒಂದು ಸಾಮಾನ್ಯವಾದ ಹೇಳಿಕೆಯನ್ನು ನೀಡಬೇಕು. ಹೋದನು, ಬಂದನು, ತಿಂದನು ಇವೆಲ್ಲವೂ ಕೂಡ ಕ್ರಿಯಾಪದಗಳು. ಇದನ್ನು ವಾಪಸ್ ಸಾಮಾನ್ಯವಾಗಿ ರಾಮನು ಶಾಲೆಗೆ ಹೋದನು ಸಾಮಾನ್ಯ ಹೇಳಿಕೆ ಆಗತ್ತೆ ರೀ. ಫಸ್ಟ್ ಕ್ರಿಯಾಪದಗಳು ಅಂದ್ರೆ ಏನು ಅನ್ನೋದನ್ನು ಮಕ್ಕಳಿಗೆ ತಿಳಿಸ್ಕೊಟ್ಟಾಗ ನಂತರ ವಾಕ್ಯವನ್ನು ಮಾಡಿದಾಗ ಯಾವುದು ಕ್ರಿಯಾಪದ, ಯಾವುದು ನಾಮಪದ ಅಂತ ಹೇಳೆಲ್ಲ ತಿಳ್ಕೊಂತಾರೆ. ಕರ್ತೃ, ಕರ್ಮ, ಕ್ರಿಯಾಪದಗಳನ್ನು ಗುರುತಿಸಲು ಸಾಧ್ಯವಾಗುತ್ತೆ. ನಾವೇನು ಮಾಡ್ಬೇಕಪ್ಪ ಅಂದ್ರೆ ಮೊದಲು ವಿಶಿಷ್ಟವಾದಂತಹ ಉದಾಹರಣೆಗಳನ್ನು ತಿಳಿಸಿ ನಂತರ ಸಾಮಾನ್ಯವಾದ ಹೇಳಿಕೆಯ ಕಡೆಗೆ ಹೋಗಬೇಕು. ನೆಕ್ಸ್ಟ್ ಒನ್ನು, ಪ್ರಾಯೋಗಿಕತೆಯಿಂದ ತರ್ಕದೆಡೆಗೆ. ಪ್ರಾಯೋಗಿಕ ಜ್ಞಾನವು ಮೂಲತಃ ವೀಕ್ಷಣೆ ಮತ್ತು ಅನುಭವಗಳಿಂದ ಕೂಡಿರುವ ಕಾರಣಗಳಲ್ಲದ ವಿಧಾನವಾಗಿದೆ. ಇದು ಮೂರ್ತ, ವಿಶಿಷ್ಟ, ಸರಳವಾಗಿದೆ. ಈ ಒಂದು ಪ್ರಾಯೋಗಿಕತೆ ಅನ್ನೋದು ಮೂರ್ತವಾಗಿರ್ತೈತಿ, ವಿಶಿಷ್ಟವಾಗಿದೆ ಹಾಗೂ ಸರಳವಾಗಿದೆ. ಇಲ್ಲಿ ಯಾವುದೇ ವಿಚಾರಗಳನ್ನು, ವಿಷಯಗಳನ್ನು ಕೇಳುವುದಲ್ಲದೆ, ನೋಡುವುದಷ್ಟೇ ಅಲ್ಲದೆ ಅನುಭವದ ಮೂಲಕ ಜ್ಞಾನವನ್ನು ಪಡೆದುಕೊಳ್ಳುತ್ತೇವೆ. ಉದಾಹರಣೆಗೆ ನೀರು ಆವಿಯಾಗುವಿಕೆ. ನಾವು ಪ್ರಯೋಗವನ್ನು ಮಾಡಿ ನೀರು ಆವಿಯಾಗುವಿಕೆಯನ್ನು ತೋರಿಸಿದಾಗ ಅಲ್ಲಿ ಕೇಳೋದಷ್ಟೇ ಅಲ್ಲದೆ ನೋಡ್ತೀವಿ ಕೂಡ. ಕೇಳಿ ನೋಡಿ ಕಲ್ತಿದ್ದು ಹೆಚ್ಚು ದಿನಗಳ ಕಾಲ ನೆನಪಿನಲ್ಲಿ ಉಳಿತೈತಿ. ಸೊ ಹಾಗಾಗಿ ಪ್ರಾಯೋಗಿಕತೆಯಿಂದ ತರ್ಕದ ಕಡೆಗೆ ನಮ್ಮ ಬೋಧನೆ ಅನ್ನೋದು ಸಾಗಬೇಕು. ನೆಕ್ಸ್ಟ್ ಒನ್ನು, ಮನೋವೈಜ್ಞಾನಿಕತೆಯಿಂದ ತಾರ್ಕಿಕತೆಯೆಡೆಗೆ. ನಮ್ಮ ಬೋಧನೆ ಏನಾಗ್ಬೇಕ್ರಿ? ಮನೋವೈಜ್ಞಾನಿಕತೆಯಿಂದ ಪ್ರಾರಂಭವಾಗಿ ತರ್ಕದ ಕಡೆಗೆ ಹೋಗಬೇಕು. ಆಧುನಿಕ ಶಿಕ್ಷಣವು ಶಿಶು ಕೇಂದ್ರಿತವಾಗಿದ್ದು ಮಗುವಿನ ಆಸಕ್ತಿ, ಅಭಿರುಚಿಗೆ ತಕ್ಕಂತೆ ಶಿಕ್ಷಣವನ್ನು ನೀಡಲಾಗುತ್ತಿದೆ. ಉದಾಹರಣೆಗೆ, ಮಗುವಿಗೆ ಓದುವ ವಿಷಯದಲ್ಲಿ ಆಸಕ್ತಿ ಇಲ್ಲವಾದಾಗ ಶಿಕ್ಷಕರು ಅವರ ಆಸಕ್ತಿ ಅರಿತು ಅದೇ ವಿಷಯವನ್ನು ವಿವಿಧ ಚಟುವಟಿಕೆಗಳ ಮೂಲಕ ಮಾಡಿಸಬೇಕು ಅಥವಾ ತಿಳಿಸಿಕೊಡಬೇಕು. ಮಗುವಿಗೆ ಒಂದು ಯಾವುದೋ ವಿಷಯನ ಕಲಿಯೋಕೆ ಇಷ್ಟ ಆಗಿಲ್ಲ ಅಂದ್ರೆ ಅಷ್ಟಕ್ಕೆ ಬಿಟ್ಬಿಡಂಗಿಲ್ಲ, ಅವ್ನಿಗೆ ಯಾವುದು ವಿಷಯದಲ್ಲಿ ಆಸಕ್ತಿ ಐತಿ ಅಂತ ತಿಳ್ಕೊಂಡು ಅದೇ ರೀತಿಯಾಗಿ ಮಗುವಿಗೆ ಕಲಿಸುವಂತಹ ಪ್ರಯತ್ನವನ್ನು ಶಿಕ್ಷಕರು ಮಾಡಬೇಕು. ನೆಕ್ಸ್ಟ್ ಒನ್ನು, ವಾಸ್ತವಿಕತೆಯಿಂದ ಪ್ರಾತಿನಿಧಿಕತೆಯೆಡೆಗೆ. ವಾಸ್ತವ ಸಂಗತಿಗಳನ್ನು ತಿಳಿಸಿಕೊಟ್ಟು ಆಮೇಲೆ ಪ್ರಾತಿನಿಧಿಕ ವಿಷಯದ ಕಡೆಗೆ ಹೋಗಬೇಕು. ಪ್ರಾತಿನಿಧಿಕಗಳನ್ನು ತೋರಿಸುವ ಮೂಲಕ ಒಂದು ವಿಷಯ ಕಲ್ಪಿಸಿದರೆ ಅದು ಮೊದಲನೇ ಅನುಭವದಲ್ಲಿ ಪರಿಣಾಮಕಾರಿಯಾಗಿ ಕಲಿಯುವರು. ಎಲ್ಲ ವಿಷಯಗಳನ್ನು ಈ ವಿಧಾನದ ಮೂಲಕ ಕಲಿಸಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ, ಐತಿಹಾಸಿಕ ಸ್ಮಾರಕಗಳ ಬಗ್ಗೆ ತಿಳಿಸಲು ಶಿಕ್ಷಕರು ಪ್ರವಾಸವನ್ನು ಕೈಗೊಳ್ಳುವುದು. ನೆಕ್ಸ್ಟ್ ಒನ್, ಒಂಬತ್ತನೇ ಪಾಯಿಂಟು, ಇಡಿಯಿಂದ ಬಿಡಿಯವರೆಗೆ. ಇಡಿಯಿಂದ ಒಂದು ವಿಷಯವನ್ನು ಅಧ್ಯಯನ ಮಾಡಿದರೆ ವಿಷಯವನ್ನು ಸರಿಯಾಗಿ ಗ್ರಹಿಸಬಹುದು. ಶಿಕ್ಷಕರು ಮೊದಲಿಗೆ ವಿಷಯದ ಸಾರಾಂಶವನ್ನು ತಿಳಿಸಿ ನಂತರ ಬಿಡಿ ಬಿಡಿಯಾಗಿ ವಿಶ್ಲೇಷಣೆ ಮಾಡುವುದು. ಈ ತತ್ವವು ಕೋಲರ್ರವರ ಒಳನೋಟ ಕಲಿಕೆಗೆ ಹೊಂದಾಣಿಕೆಯಾಗುವುದು. ಕೋಲರ್ ಅವರು ಒಳನೋಟ ಕಲಿಕಾ ಸಿದ್ಧಾಂತವನ್ನು ಮಂಡಿಸಿದರು. ಆ ಒಂದು ಒಳನೋಟ ಕಲಿಕಾ ಸಿದ್ಧಾಂತದೊಳಗೆ ಇಡಿಯಿಂದ ಬಿಡಿಯ ಕಡೆಗೆ ಸಾಗಬೇಕು. ಒಂದು ವಸ್ತು ವಿಷಯವನ್ನು ಇಡಿಯಾಗಿ ಗಮನಿಸಿ ನಂತರ ಬಿಡಿ ಬಿಡಿಯಾಗಿ ಅದನ್ನು ತಿಳಿದುಕೊಳ್ಬೇಕು ಅಂಥೇಳಿ ಚಿಂಪಾಂಜಿಯ ಮೇಲೆ ಪ್ರಯೋಗವನ್ನು ಮಾಡೋದ್ರ ಮೂಲಕ ಅದನ್ನು ಪ್ರಸ್ತುತವನ್ನು ಪಡಿಸಿದರು. ಇವರಿಗೆ ನಾವು ಗೆಸ್ಟಾಲ್ಟ್ ಮನೋವಿಜ್ಞಾನಿಗಳಂತ ಕರಿತೀವಿ. ಜರ್ಮನ್ ದೇಶದ ಮನೋವಿಜ್ಞಾನಿಯಾದಂಥ ಕೋಲರ್ ಅವ್ರು ಏನು ಮಾಡಿದ್ರು, ಒಳನೋಟ ಕಲಿಕಾ ಸಿದ್ಧಾಂತವನ್ನು ನಮಗೆ ಪರಿಚಯ ಮಾಡಿಕೊಟ್ರು. ನೆಕ್ಸ್ಟ್ ಪಾಯಿಂಟ್, ನಿಶ್ಚಿತತೆಯಿಂದ ಅನಿಶ್ಚಿತತೆಯೆಡೆಗೆ. ಶಿಕ್ಷಕ ಯಾವಾಗಲೂ ನಿಶ್ಚಿತವಾಗಿರುವ ವಿಷಯಗಳನ್ನು ಹೇಳಬೇಕು, ಏಕೆಂದರೆ ನಿಶ್ಚಿತ ವಿಷಯಗಳಿಗೆ ಒಂದು ಗಡಿ ಎಲ್ಲೆ ಇರುವುದು. ಇಂಥ ವಿಷಯಗಳಲ್ಲಿ ಆತ್ಮವಿಶ್ವಾಸವಿರುವುದು ಮತ್ತು ಇವು ನಿಖರವಾಗಿರುವವು. ಜೊತೆಗೆ ಕಲಿಕಾರ್ಥಿಗೆ ಉತ್ತಮವಾದ ಜ್ಞಾನವನ್ನು ಪಡೆಯಲು ಸಹಾಯವನ್ನು ಮಾಡುತ್ತವೆ. ಶಿಕ್ಷಕರಾದವ್ರು ಯಾವಾಗಲೂ ಏನು ಮಾಡ್ಬೇಕ್ರಿ, ಒಂದು ನಿಶ್ಚಿತವಾದಂತಹ ವಿಷಯವನ್ನು ಹೇಳಿಕೊಡ್ಬೇಕು. ಈ ಒಂದು ನಿಶ್ಚಿತವಾದ ವಿಷಯವನ್ನು ನಾವು ಹೇಳುವಾಗ ಅದಕ್ಕೊಂದು ಗಡಿ ಅನ್ನೋದಿರ್ತ, ಎಲ್ಲೆ ಅನ್ನೋದಿರ್ತ. ನಾವು ಇಂಥ ವಿಷಯಗಳನ್ನ ಆತ್ಮವಿಶ್ವಾಸದ ಮೂಲಕ ನಿಖರವಾಗಿ ಹೇಳಬಹುದು. ಆಗ ಕಲಿಕಾರ್ಥಿಗಳದನ್ನು ಉತ್ತಮವಾದ ಜ್ಞಾನವನ್ನು ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತದೆ. 3.2 ಬೋಧನಾ ತಂತ್ರಗಳು. ಶಿಕ್ಷಕನು ತರಗತಿಯಲ್ಲಿ ಬೋಧಿಸುವಾಗ ವೈವಿಧ್ಯಮಯವಾದ ತಂತ್ರಗಳು, ವಿಧಾನಗಳು, ಪದ್ಧತಿಗಳನ್ನು ಬಳಸುವ ಅಗತ್ಯವಿದೆ. ಇವುಗಳ ಬಳಕೆಯಿಂದ ಬೋಧನೆಯ ಜೊತೆಗೆ ಕಲಿಕೆಯು ಸುಲಭವಾಗುವುದು. ಮೊದಲನೇ ಪಾಯಿಂಟ್, ಪ್ರಶ್ನೋತ್ತರ ತಂತ್ರ. ಈ ಒಂದು ಪ್ರಶ್ನೋತ್ತರ ತಂತ್ರದ ಮೇಲೆ ಕೂಡ ಪ್ರಶ್ನೆಗಳು ಬಂದಾವ್ರಿ. ಇದೊಂದು ಸಾಂಪ್ರದಾಯಿಕವಾದ ತಂತ್ರವಾಗಿದ್ದು ಇದನ್ನು ಸಂಭಾಷಣೆ ಅಥವಾ ಸಾಕ್ರೆಟಿಸ್ ತಂತ್ರ ಎಂದು ಕೂಡ ಕರೆಯುತ್ತಾರೆ. ನಮ್ಮ TET ಪರೀಕ್ಷೆಯಲ್ಲಿ ಇದ್ರ ಬಗ್ಗೆ ಕ್ವಶನ್ ಬಂದಾವ್ರಿ. GPT ಎಕ್ಸಾಮಲ್ಲಿ ಕೂಡ ಈ ಪ್ರಶ್ನೋತ್ತರ ತಂತ್ರದ ಮೇಲೆ ಪ್ರಶ್ನೆಗಳು ಬಂದಾವು. ಸೊ B.Ed ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಇದು ಹೆಲ್ಪ್ ಆಗುತ್ತೆ. ಈ ಒಂದು ಪ್ರಶ್ನೋತ್ತರ ತಂತ್ರವನ್ನು ಏನಂತ ಕರೀತಾರೆ? ಸಂಭಾಷಣಾ ತಂತ್ರ ಅಂತಲೂ ಕರೀತಾರೆ, ಸಾಕ್ರೆಟಿಸ್ ತಂತ್ರ ಎಂದು ಕೂಡ ಕರೆಯುತ್ತಾರೆ. ಪ್ರಶ್ನೋತ್ತರಗಳ ಮೂಲಕ ಬೋಧನೆ ಸಾಗುವ ಕ್ರಮವೇ ಪ್ರಶ್ನೋತ್ತರ ಪದ್ಧತಿಯಾಗಿದೆ. ಪ್ರಶ್ನೆ ಮತ್ತು ಉತ್ತರಗಳ ಮೂಲಕ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ಸಾಗುವಂತಹ ಒಂದು ಪದ್ಧತಿಗೆ ನಾವೇನಂತ ಕರಿತೀವಿ? ಪ್ರಶ್ನೋತ್ತರ ತಂತ್ರ ಅಂತ ಕರಿತೀವಿ. ಈ ಒಂದು ಪ್ರಶ್ನೋತ್ತರ ತಂತ್ರದ ವಿಧಗಳು ಎಷ್ಟದವ್ರಿ? ಮೂರು ವಿಧಗಳು ಬರ್ತಾವ್ರಿ. ಒಂದು ಪೀಠಿಕಾ ಹಂತದ ಪ್ರಶ್ನೆಗಳು, ಎರಡನೇದು ಬೆಳವಣಿಗೆ ಹಂತದ ಪ್ರಶ್ನೆಗಳು, ಮೂರನೇದು ಪುನರಾವರ್ತನೆಯ ಪ್ರಶ್ನೆಗಳು.
ಈ ಮೂರು ಹಂತದಲ್ಲಿ ಪ್ರಶ್ನೆಗಳನ್ನ ಕೇಳ್ತಾರೆ. ನೆಕ್ಸ್ಟ್ ಒನ್, ಉತ್ತಮ ಪ್ರಶ್ನೆಯ ಲಕ್ಷಣಗಳು ಅಥವಾ ಉದ್ದೇಶಗಳು. ಉತ್ತಮವಾದ ಪ್ರಶ್ನೆಗಳು ಯಾವೆಲ್ಲ ಲಕ್ಷಣಗಳನ್ನು ಅಥವಾ ಯಾವೆಲ್ಲ ಉದ್ದೇಶಗಳನ್ನು ಒಳಗೊಂಡಿರ್ತಾವು? ಮೊದಲನೇದಾಗಿ ಮಕ್ಕಳ ಅವಧಾನವನ್ನು ಕೇಂದ್ರೀಕರಿಸುವುದು. ಪ್ರಶ್ನೆಯ ಉದ್ದೇಶ ಏನಾಗಿರುತ್ತೆ? ಮಕ್ಕಳ ಆಸಕ್ತಿ ಮತ್ತು ಅವಧಾನವನ್ನು ನಾವು ಬೋಧಿಸುವ ವಿಷಯದ ಕಡೆಗೆ ಕೇಂದ್ರೀಕರಿಸುವಂತಹ ಒಂದು ಉದ್ದೇಶವನ್ನು ಹೊಂದಿರ್ತಾವು. ಎರಡನೇದ್ದು ಮಕ್ಕಳ ಗ್ರಹಿಕಾ ಶಕ್ತಿಯನ್ನು ಬಲಗೊಳಿಸುವುದು. ಮಕ್ಕಳು ಗ್ರಹಿಸುವಂತಹ ಶಕ್ತಿಯನ್ನು ಹೆಚ್ಚು ಮಾಡುವುದು, ಬಲಗೊಳಿಸುವುದು, ಅಭಿವೃದ್ಧಿಪಡಿಸುವುದಾಗಿರುತ್ತಾ. ಮೂರನೇ ಪಾಯಿಂಟು ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವುದು. ಈ ಒಂದು ಪ್ರಶ್ನೋತ್ತರ ತಂತ್ರದ ಪ್ರಮುಖ ಉದ್ದೇಶ ಏನಪ್ಪ ಅಂದ್ರೆ ಮಕ್ಕಳಲ್ಲಿರ್ತಕ್ಕಂಥ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುವುದು. ವಿದ್ಯಾರ್ಥಿಗಳ ಜ್ಞಾನವನ್ನು ಪರೀಕ್ಷಿಸುವುದು. ಮಕ್ಕಳಲ್ಲಿ ಎಷ್ಟರ ಮಟ್ಟಿಗೆ ಜ್ಞಾನ ಐತಿ ಅನ್ನೋದನ್ನು ಪರೀಕ್ಷಿಸುವಂತಹ ಒಂದು ವಿಧಾನವಾಗಿದೆ. ನೆಕ್ಸ್ಟ್ ಪಾಯಿಂಟು ವಿದ್ಯಾರ್ಥಿಗಳಲ್ಲಿನ ಭಾಷೆಗೆ ಸಂಬಂಧಿಸಿದ ದೋಷಗಳನ್ನು ಪತ್ತೆ ಹಚ್ಚುವುದು. ಮಕ್ಕಳು ಕಲಿಯುವಾಗ ಭಾಷೆಗೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳಿದ್ರೆ ಆ ದೋಷಗಳನ್ನು ಪತ್ತೆ ಹಚ್ಚಬೇಕಂದ್ರೆ ನಾವೇನು ಮಾಡ್ಬೋದು ರೀ? ಈ ಒಂದು ಪ್ರಶ್ನೋತ್ತರ ವಿಧಾನವನ್ನು ಬಳಕೆ ಮಾಡಬಹುದು. ನೆಕ್ಸ್ಟ್ ಪಾಯಿಂಟು ಶಿಕ್ಷಕ ಮತ್ತು ವಿದ್ಯಾರ್ಥಿಗಳಲ್ಲಿ ಪ್ರಶ್ನಿಸುವಂತಹ ಕೌಶಲ್ಯವನ್ನು ಬೆಳೆಸುವುದು. ಮಕ್ಕಳು ಮತ್ತು ಶಿಕ್ಷಕರಲ್ಲಿ ಏನು ಮಾಡುವುದ್ರಿ? ಪ್ರಶ್ನೆ ಮಾಡುವಂತಹ ಕೌಶಲ್ಯವನ್ನು ಇದು ಬೆಳೆಸುವಂತಹ ಉದ್ದೇಶವನ್ನು ಹೊಂದೈತಿ. ನೆಕ್ಸ್ಟ್ ಒನ್ನು ತಾರ್ಕಿಕವಾಗಿ ಆಲೋಚಿಸುವ ಸಾಮರ್ಥ್ಯ ವೃದ್ಧಿಸುವುದು. ಈ ಒಂದು ಉತ್ತಮವಾದ ಪ್ರಶ್ನೆಗಳು ಮಕ್ಕಳಲ್ಲಿ ತಾರ್ಕಿಕವಾಗಿ ಆಲೋಚನೆ ಮಾಡುವಂಥ ಸಾಮರ್ಥ್ಯವನ್ನು ಬೆಳೆಸ್ತಾವು. ವಿದ್ಯಾರ್ಥಿಗಳು ಸಕ್ರಿಯವಾಗಿ ಭಾಗವಹಿಸುವಂತೆ ಮಾಡುವುದು. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ಮತ್ತು ಬೋಧನೆಯ ಪ್ರಕ್ರಿಯೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವಂತೆ ಈ ಒಂದು ಪ್ರಶ್ನೆಗಳು ಮಾಡ್ತಾವು. ವಿದ್ಯಾರ್ಥಿಗಳ ಕಲಿಕಾ ಮಟ್ಟ ತಿಳಿದುಕೊಳ್ಳಲು ಸಹಕಾರಿ. ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ನಾವು ಬೋಧಿಸಿದಂಥ ವಿಷಯವನ್ನು ಕಲ್ತಾರ, ಎಷ್ಟು ತಿಳ್ಕೊಂಡಾರ, ಎಷ್ಟು ತಿಳ್ಕೊಂಡಿಲ್ಲ ಅಂಥೇಳಿ ನಾವು ತಿಳಿಬೇಕು ಅಂದರೆ ಈ ಒಂದು ಪ್ರಶ್ನೋತ್ತರ ವಿಧಾನ ನಮ್ಗೆ ಸಹಾಯವನ್ನು ಮಾಡ್ತೈತಿ. ಮಕ್ಕಳಿಗೆ ಪ್ರಮುಖಾಂಶಗಳನ್ನು ಪರಿಚಯಿಸುವುದು. ನಾವು ಮಕ್ಕಳಿಗೆ ಬೋಧಿಸುವಂಥ ವಿಷಯದಲ್ಲಿನ ಪ್ರಮುಖವಾದ ಅಂಶಗಳನ್ನು ಪರಿಚಯ ಮಾಡೋಕೆ ಇದು ಹೆಲ್ಪ್ ಮಾಡುತ್ತಾ. ಕಲಿಕೆಯನ್ನು ತ್ವರಿತಗೊಳಿಸುವುದು. ನಾವು ಯಾವುದೇ ಒಂದು ವಿಷಯದಲ್ಲಿ ಕಲಿಕೆಯನ್ನು ವೇಗವಾಗಿ ಮಾಡಬೇಕಂದ್ರೆ ಈ ಒಂದು ಪ್ರಶ್ನೋತ್ತರ ವಿಧಾನ ನಮ್ಗೆ ಹೆಲ್ಪ್ ಮಾಡುತ್ತಾ. ಕಲಿಕೆಯಲ್ಲಿ ಆಸಕ್ತಿ ಮೂಡಿಸುವುದು. ಮಕ್ಕಳ ಕಲಿಕೆಯಲ್ಲಿ ಆಸಕ್ತಿಯನ್ನು ಮೂಡಿಸೋಕೆ ಈ ಒಂದು ಉತ್ತಮ ಪ್ರಶ್ನೆಗಳು ಸಹಾಯವನ್ನು ಮಾಡ್ತಾವು. ಪ್ರಶ್ನೋತ್ತರ ತಂತ್ರದ ಅನಾನುಕೂಲಗಳೇನು ಹಾಗಾದರೆ? ಪ್ರಶ್ನೋತ್ತರ ತಂತ್ರದ ಮೊದಲ ಅನಾನುಕೂಲ, ಎಲ್ಲ ವಿಷಯಗಳಿಗೂ ಈ ತಂತ್ರವನ್ನು ಬಳಸಲು ಸಾಧ್ಯವಿಲ್ಲ. ನಾವು ಬೋಧಿಸುವಂಥ ಎಲ್ಲ ವಿಷಯಗಳನ್ನು ಈ ಪ್ರಶ್ನೋತ್ತರ ವಿಧಾನದ ಮೂಲಕ ಬೋಧಿಸೋಕೆ ಸಾಧ್ಯ ಇಲ್ಲ. ಇದು ಒಂದು ಅವೈಜ್ಞಾನಿಕವಾದ ಪದ್ಧತಿಯಾಗಿದೆ ಅಂತ ಹೇಳ್ತಾರೆ. ಈ ಒಂದು ಪ್ರಶ್ನೋತ್ತರ ಪದ್ಧತಿ ಒಂದು ಅವೈಜ್ಞಾನಿಕವಾದ ಪದ್ಧತಿ ಅಂತ ಹೇಳ್ತಾರೆ. ನಿರಂತರವಾಗಿ ಪ್ರಶ್ನೆಗಳನ್ನು ಕೇಳುವುದರಿಂದ ಕಲಿಕೆ ನೀರಸದಾಯಕವಾಗುತ್ತದೆ. ಬರೀ ಪ್ರಶ್ನೆನ ಕೇಳೋದ್ರಿಂದ ಏನಾಗುತ್ತೆ? ಕಲಿಕೆಯಲ್ಲಿ ನೀರಸಮಯ ವಾತಾವರಣ ಉಂಟಾಗುತ್ತಾ ಅಂತ ಹೇಳ್ತಾರೆ. ನೆಕ್ಸ್ಟ್, ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳಲು ಆಗುವುದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಈ ವಿಧಾನದಲ್ಲಿ ಪಾಲ್ಗೊಳ್ಳಲ್ಲ. ಕೇವಲ ಜಾಣರು ವಿದ್ಯಾರ್ಥಿಗಳು, ಓದಿಕೊಂಡು ಬಂದಂಥ ವಿದ್ಯಾರ್ಥಿಗಳು, ಬುದ್ಧಿವಂತ ವಿದ್ಯಾರ್ಥಿಗಳು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತಾರೆ. ಆದರೆ ಓದದೇ ಇರುವಂಥ ವಿದ್ಯಾರ್ಥಿಗಳು ಇಲ್ಲಿ ಪಾಲ್ಗೊಳ್ಳಂಗಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳೋಕೆ ಇದು ಸಾಧ್ಯ ಆಗಂಗಿಲ್ಲ. ಕೆಲವು ವಿದ್ಯಾರ್ಥಿಗಳು ಅಂಜಿಕೆ, ಭಯದಿಂದ ಉತ್ತರ ಹೇಳಲು ಹಿಂಜರಿತಾರೆ. ನೋಡ್ರಿ, ಕೆಲವರು ಓದ್ಕೊಂಬಂದಿರ್ತಾರೆ, ಆದರೂ ಹೆದರಿಕೆಯಿಂದ, ಭಯದಿಂದ ಏನಾಗುತ್ತೆ, ಉತ್ತರವನ್ನು ಹೇಳಲಾರ್ದ ಹಿಂಜರಿದು ಸುಮ್ಮನೆ ಕೂತ್ಕೊಂಡ್ಬಿಡ್ತಾರೆ. ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳಿಗೆ ಇದು ಸೂಕ್ತವಲ್ಲ. ನಿಧಾನವಾಗಿ ಕಲಿಯುವಂಥ ವಿದ್ಯಾರ್ಥಿಗಳು ಮತ್ತು ಕಲಿಕೆಯಲ್ಲಿ ಹಿಂದುಳಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ವಿಧಾನ ಸೂಕ್ತ ಅಲ್ಲ. ಸಮಯದ ಅಪವ್ಯಯವಾಗುತ್ತದೆ. ಇದಕ್ಕೆ ಜಾಸ್ತಿ ಟೈಮ್ ಬೇಕ್ರಿ. ನಾವು ಎಲ್ಲದಕ್ಕೂ ಪ್ರಶ್ನೆ ಕೇಳಿ ಉತ್ತರವನ್ನು ಪಡ್ಕೋಬೇಕಂದ್ರೆ ಸಮಯದ ಅಪವ್ಯಯವಾಗುತ್ತದೆ, ಹೆಚ್ಚಿನ ಸಮಯ ಬೇಕಾಗತ್ತಾ ಈ ಒಂದು ವಿಧಾನಕ್ಕೆ. ನೆಕ್ಸ್ಟ್ ಒನ್ ಚರ್ಚಾ ತಂತ್ರ. ಪ್ರಸ್ತುತ ಯುಗವನ್ನು ಚರ್ಚಾ ಯುಗ ಎಂದು ಕರೆದರೆ ತಪ್ಪೇನಿಲ್ಲ. ಕಾರಣ, ಇಂದು ಯಾವುದೇ ಕ್ಷೇತ್ರದ ಬೆಳವಣಿಗೆಗೆ ಚರ್ಚೆ ಮಾಡಿ ಒಮ್ಮತದ ಅಭಿಪ್ರಾಯದ ಮೇಲೆ ತೀರ್ಮಾನಗಳನ್ನು ಕೈಗೊಳ್ಳಲಾಗುವುದು. ಈ ದಿಸೆಯಲ್ಲಿ ಶಿಕ್ಷಣದ ವಿವಿಧ ಹಂತಗಳಲ್ಲಿ ವಿವಿಧ ವಿಷಯಗಳ ಬೋಧನೆಯ ಸಂದರ್ಭದಲ್ಲಿ ಚರ್ಚಾ ಪದ್ಧತಿಯನ್ನು ಅನುಸರಿಸುವರು. ಮಕ್ಕಳ ಭಾಷಾ ಕೌಶಲ್ಯವನ್ನು ಅಭಿವೃದ್ಧಿಪಡಿಸುವ ತಂತ್ರವೇ ಚರ್ಚಾ ಪದ್ಧತಿಯಾಗಿದೆ. ನಾವು ಮಕ್ಕಳಲ್ಲಿ ಭಾಷಾ ಕೌಶಲ್ಯವನ್ನು ಅಭಿವೃದ್ಧಿಪಡಿಸ್ಬೇಕಂದ್ರೆ ಈ ಒಂದು ಚರ್ಚಾ ತಂತ್ರವನ್ನು ಬಳಸಬೇಕಾಗತ್ತ. ಚರ್ಚೆಯ ಪ್ರಮುಖ ಭಾಗಗಳು ಅಥವಾ ಪ್ರಮುಖ ಹಂತಗಳು. ಯಾವುದೇ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚೆ ಮಾಡಲು ಈ ಕೆಳಕಂಡ ಅಂಶಗಳು ಅತಿ ಅವಶ್ಯಕವಾಗಿವೆ. ಮೊದಲನೇದಾಗಿ ನಾಯಕ. ಚರ್ಚೆಯ ಸಂದರ್ಭದಲ್ಲಿ ಬೋಧಕನೇ ನಾಯಕನಾಗಿರುವನು. ಈತನೇ ಚರ್ಚೆಯ ಕೇಂದ್ರ ಬಿಂದುವಾಗಬಾರದು. ಶಿಕ್ಷಕ ಚರ್ಚೆಯ ನಾಯಕ ಆಗಬೇಕು, ಆದರೆ ಆತನೇ ಕೇಂದ್ರ ಬಿಂದು ಆಗಬಾರ್ದು. ವಿದ್ಯಾರ್ಥಿಗಳು ಚರ್ಚೆಯ ವಿಷಯವನ್ನು ಬಿಟ್ಟು ಹೊರ ಹೋದಾಗ, ವಿದ್ಯಾರ್ಥಿಗಳಿಗೆ ಒಂದು ಚರ್ಚೆಯ ವಿಷಯವನ್ನು ಕೊಟ್ಟಿರ್ತೀವಿ, ಆ ವಿಷಯವನ್ನು ಬಿಟ್ಟು ಹೊರ ಹೋದಾಗ ಕೆಲ ಸಮಸ್ಯೆಗಳು ಎದುರಾದಾಗ ಮಾತ್ರ ಈತನ ಹಾಜರಿ ಅವಶ್ಯವಿರುವುದು. ಏನಾದರೂ ಸಮಸ್ಯೆಗಳು ಉಂಟಾದರೆ ಮಾತ್ರ ಶಿಕ್ಷಕರು ಅಲ್ಲೇ ಹಾಜರಾಗಬೇಕು. ವಿದ್ಯಾರ್ಥಿಗಳಿಗೆ ಪೂರ್ಣವಾದ ಸ್ವಾತಂತ್ರ್ಯವನ್ನು ನೀಡಬೇಕು. ಯಾವುದೇ ಒಂದು ಚರ್ಚೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ನೀಡಬೇಕು. ಆ ಮೂಲಕ ಚರ್ಚೆಯನ್ನು ಯಶಸ್ವಿಗೊಳಿಸಬೇಕು. ನೆಕ್ಸ್ಟ್, ಒಂದು ಸಮೂಹ ಬೇಕು. ಚರ್ಚೆ ಮಾಡೋಕೆ ಒಬ್ಬರ ಮಾಡೋಕ್ಕಾಗತ್ತನ್ರಿ? ಇಲ್ಲ. ಚರ್ಚೆ ಮಾಡೋಕೆ ಒಂದು ಸಮೂಹ ಅನ್ನೋದು ಅವಶ್ಯಕ. ಒಂದು ತರಗತಿಯ ವಿದ್ಯಾರ್ಥಿಗಳನ್ನು ಸಮೂಹವಾಗಿ ಪರಿಗಣಿಸಿ ಆ ಸಮೂಹದಲ್ಲಿ ಬುದ್ಧಿವಂತರು, ಸರಾಸರಿ ವಿದ್ಯಾರ್ಥಿಗಳಿರುವಂತೆ ನೋಡಿಕೊಳ್ಳಬೇಕು. ಇದು ಶಿಕ್ಷಕರ ಜವಾಬ್ದಾರಿಯಾಗಿರುತ್ತದೆ. ನಾವು ಚರ್ಚೆಗೆ ಒಂದು ಸಮೂಹವನ್ನು ಸಿದ್ಧಪಡಿಸಿದ್ರೆ ಆ ಒಂದು ಸಮೂಹದಲ್ಲಿ ಬುದ್ಧಿವಂತ ಮಕ್ಕಳು ಇರಬೇಕು, ಸರಾಸರಿ ಮಕ್ಕಳು ಇರುವಂತೆ ಶಿಕ್ಷಕರು ನೋಡಿಕೊಳ್ಳಬೇಕು. ಮೂರನೇ ಪಾಯಿಂಟು, ಒಂದು ಸಮಸ್ಯೆ. ಚರ್ಚೆಗೆ ಅಗತ್ಯವಾದ ವಿಷಯವನ್ನು ವಿದ್ಯಾರ್ಥಿಗಳೇ ಸ್ವಯಂ ಆಸಕ್ತಿಯಿಂದ ಆಯ್ದುಕೊಳ್ಳಬೇಕು. ಅವಶ್ಯಕತೆ ಇದ್ದಲ್ಲಿ ಶಿಕ್ಷಕರ ಮಾರ್ಗದರ್ಶನವನ್ನು ಪಡೆಯುವುದು ಒಳಿತು. ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಶಿಕ್ಷಕರ ಸಹಾಯವನ್ನು ಪಡ್ಕೊಳೋದು ಭಾಳ ಒಳ್ಳೆಯದು. ನೆಕ್ಸ್ಟ್ ಒನ್, ಒಂದು ವಿಷಯ ವಸ್ತು. ಸಮಸ್ಯೆಗೆ ಪೂರಕವಾಗಬೇಕಾದ ವಿಷಯ ವಸ್ತುವಿರಬೇಕು. ನಾವೇನು ಸಮಸ್ಯೆ ಕೊಟ್ಟಿರ್ತೀವಲ್ಲ ಆ ಸಮಸ್ಯೆಗೆ ಪೂರಕವಾದಂಥ ವಿಷಯ ವಸ್ತು ಇರಬೇಕ್ರಿ. ಈ ವಿಷಯ ವಸ್ತುವನ್ನು ವಿವಿಧ ಆಧಾರ ಗ್ರಂಥಗಳನ್ನು ಅಧ್ಯಯನ ಮಾಡುವುದರ ಮೂಲಕ ಪಡೆದಿರಬೇಕು. ನಾವು ವಿಷಯ ವಸ್ತುವನ್ನು ಆಧಾರ ಗ್ರಂಥಗಳನ್ನು, ಪುಸ್ತಕಗಳನ್ನು ಓದೋದ್ರ ಮೂಲಕ ಪಡೆದುಕೊಳ್ಬೇಕು. ನೆಕ್ಸ್ಟ್ ಒನ್ ಮೌಲ್ಯಮಾಪನ. ಇದು ಐದನೇ ಹಂತ ಮತ್ತು ಕೊನೆಯ ಹಂತ. ಚರ್ಚೆಯ ಪ್ರಾರಂಭದಿಂದ ಕೊನೆಯವರೆಗೂ ಕೈಗೊಂಡ ವಿವಿಧ ಚಟುವಟಿಕೆಗಳು, ಅಂಶಗಳು, ಕೈಗೊಂಡ ತೀರ್ಮಾನಗಳು, ಉಂಟಾದ ಶೈಕ್ಷಣಿಕ ಲಾಭ ಇತ್ಯಾದಿಗಳ ಕುರಿತು ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕೂಡ ಸ್ವಯಂ ಮೌಲ್ಯಮಾಪನವನ್ನು ಮಾಡಿಕೊಳ್ಳಬೇಕು. ನೋಡ್ರಿ, ಚರ್ಚೆ ಪ್ರಾರಂಭವಾದಾಗಿಂದ ಇಲ್ಲಿವರೆಗೂ ಏನೆಲ್ಲ ವಿಷಯವನ್ನು ನಾವು ಚರ್ಚೆ ಮಾಡಿದ್ವಿ, ಯಾವ ತೀರ್ಮಾನವನ್ನು ಕೈಗೊಂಡ್ವಿ, ಅದರ ಪರಿಣಾಮ ಏನಾಯಿತು, ಶೈಕ್ಷಣಿಕವಾಗಿ ಅದರಿಂದ ಏನು ಲಾಭ ಆಯಿತು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಕೂಡ ಸ್ವಯಂ ಮೌಲ್ಯಮಾಪನವನ್ನು ಮಾಡಿಕೊಳ್ಳುವುದೇ ಮೌಲ್ಯಮಾಪನವಾಗಿದೆ. ಚರ್ಚಾ ತಂತ್ರದ ಅನುಕೂಲಗಳಂದ್ರೂ ಇವನ್ನ ಬರಿಬೇಕ್ರಿ, ಉದ್ದೇಶಗಳಂದ್ರೂ ಇದೇ ಪಾಯಿಂಟ್ ಬರಿಬೇಕು, ಚರ್ಚಾ ತಂತ್ರದ ವೈಶಿಷ್ಟ್ಯತೆಗಳಂದ್ರೂ ಕೂಡ ಇದೇ ಪಾಯಿಂಟ್ಸ್ನ ಬರಿಬೇಕು. ಕನ್ನಡದೊಳಗೆ ನಮ್ಗೆ ಕ್ವಶನ್ ಪೇಪರ್ ಒಳಗೆ ಕನ್ಫ್ಯೂಷನ್ ಮಾಡೋಕೆ ಒಮ್ಮೊಮ್ಮೆ ಅನುಕೂಲ ಕೊಡ್ತಾರೆ, ಚರ್ಚಾ ತಂತ್ರದ ಅನುಕೂಲ ಅಂತ ಕೊಟ್ಟಿರ್ತಾರೆ, ಒಂದೊಂದ್ಸಲ ಚರ್ಚಾ ತಂತ್ರದ ಉದ್ದೇಶಗಳಂತ ಕೊಡ್ತಾರೆ, ಒಮ್ಮೊಮ್ಮೆ ಚರ್ಚಾ ತಂತ್ರದ ವೈಶಿಷ್ಟ್ಯತೆಗಳಂತ ಕೊಟ್ಟಿರ್ತಾರೆ. ಸೇಮ್ ಪಾಯಿಂಟ್ಸ್ ಬರೀರಿ. ಮೊದಲನೇ ಪಾಯಿಂಟು, ಉತ್ತಮ ಮಾತುಗಾರಿಕೆ ಕೌಶಲ್ಯ ವೃದ್ಧಿಯಾಗುವುದು. ನಾವು ಯಾವುದೇ ಒಂದು ವಿಷಯದ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ ಅಂದ್ರೆ ವಾಕ್ ಕೌಶಲ್ಯ, ಮಾತುಗಾರಿಕೆಯ ಕೌಶಲ್ಯ ವೃದ್ಧಿಯಾಗುತ್ತದೆ. ನೆಕ್ಸ್ಟ್ ಒನ್, ವಿದ್ಯಾರ್ಥಿಗಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸಿಕೊಳ್ಳಲು ನೆರವಾಗುವುದು. ವಿದ್ಯಾರ್ಥಿಗಳಲ್ಲಿ ಒಂದು ನಾಯಕತ್ವದ ಮನೋಭಾವನೆಯನ್ನು ಬೆಳೆಸ್ಕೊಳ್ಳೋಕೆ ಈ ಒಂದು ಚರ್ಚಾ ತಂತ್ರ ಸಹಕಾರಿಯಾಗುತ್ತಾ. ವಿದ್ಯಾರ್ಥಿಗಳಲ್ಲಿ ವಿಷಯವನ್ನು ಆಲಿಸುವ ಶಕ್ತಿಯನ್ನು ಬೆಳೆಸುವುದು. ನೋಡ್ರಿ, ಇದು ಇಂಪಾರ್ಟೆಂಟ್ ಪಾಯಿಂಟ್. ವಿದ್ಯಾರ್ಥಿಗಳಲ್ಲಿ ಆಲಿಸುವಂತಹ ಕೌಶಲ್ಯವನ್ನು ಬೆಳೆಸೋಕೆ ಈ ಒಂದು ಚರ್ಚಾ ವಿಧಾನ ಸಹಕಾರಿಯಾಗಿದೆ. ವೈಯಕ್ತಿಕ ಅಭಿಪ್ರಾಯಗಳಿಗೆ ಮನ್ನಣೆ ನೀಡುವುದು. ಪ್ರತಿಯೊಬ್ಬ ವಿದ್ಯಾರ್ಥಿಯ ವೈಯಕ್ತಿಕ ಅಭಿಪ್ರಾಯಕ್ಕೂ ಕೂಡ ಇಲ್ಲಿ ಮನ್ನಣೆ ಬೆಲೆ ಅನ್ನೋದು ಸಿಗ್ತೈತಿ. ನೆಕ್ಸ್ಟ್ ಒನ್ನು, ಶಿಕ್ಷಕನಿಗೆ ಬೋಧಿಸುವ ಶ್ರಮವನ್ನು ತಪ್ಪಿಸುವುದು. ಈ ಚರ್ಚಾ ವಿಧಾನದ ಮೂಲಕ ಶಿಕ್ಷಕರು ಬೋಧಿಸುವಂಥ ಶ್ರಮವನ್ನು ಇದು ತಪ್ಪಿಸುತ್ತಾ. ಇದು ವಿದ್ಯಾರ್ಥಿಗಳಲ್ಲಿ ವಿಷಯ ಪಾಂಡಿತ್ಯವನ್ನು ಹೆಚ್ಚಿಸುತ್ತದೆ. ಒಂದು ವಿಷಯದ ಬಗ್ಗೆ ಹೆಚ್ಚಿನ ಜ್ಞಾನವನ್ನು ಪಡೆದುಕೊಳ್ಳೋಕೆ, ಪಾಂಡಿತ್ಯವನ್ನು ಹೆಚ್ಚಿಸ್ಕೊಳ್ಳೋಕೆ ಇದು ಸಹಾಯವನ್ನು ಮಾಡ್ತೈತಿ. ಸಾಂಘಿಕ ತೀರ್ಮಾನಗಳನ್ನು ಕೈಗೊಳ್ಳುವಂತೆ ಮಾಡುವುದು. ಒಂದು ಗುಂಪಿನಲ್ಲಿ ಒಂದು ತೀರ್ಮಾನವನ್ನು ಕೈಗೊಳ್ಳುವಂಥ ಒಂದು ಸಾಮರ್ಥ್ಯವನ್ನು ಇದು ಬೆಳೆಸ್ತೈತಿ ಈ ಒಂದು ಚರ್ಚಾ ವಿಧಾನ. ಈ ಒಂದು ಚರ್ಚಾ ತಂತ್ರದಲ್ಲಿ ಶಿಕ್ಷಕನು ಮಾರ್ಗದರ್ಶಕನಾಗಿರುವನು. ವಿದ್ಯಾರ್ಥಿಗಳಲ್ಲಿ ಸ್ವಯಂ ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯವನ್ನು ಬೆಳೆಸುವುದು. ಚರ್ಚಾ ತಂತ್ರ ಏನು ಮಾಡ್ತಿರ್ಬ ಸ್ವಯಂ ನಿರ್ಧಾರವನ್ನು ಕೈಗೊಳ್ಳುವಂಥ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ವಿಷಯ ವಿಶ್ಲೇಷಣಾ ಸಾಮರ್ಥ್ಯವನ್ನು ಬೆಳೆಸುವುದು. ಮಕ್ಕಳು ಒಂದು ವಿಷಯದ ಕುರಿತು ವಿಶ್ಲೇಷಣೆ ಮಾಡುವಂಥ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಚರ್ಚಾ ತಂತ್ರವು ಅನ್ವೇಷಣಾ ಗುಣವನ್ನು ಬೆಳೆಸ್ತೈತಿ. ಚರ್ಚಾ ತಂತ್ರ ಮಕ್ಕಳಲ್ಲಿ ಏನು ಮಾಡ್ತಾರೆ, ಅನ್ವೇಷಣೆ ಮಾಡುವಂಥ, ಸಂಶೋಧನೆ ಮಾಡುವಂಥ ಗುಣವನ್ನು ಬೆಳೆಸ್ತೈತಿ. ವೈವಿಧ್ಯಮಯ ಅಭಿಪ್ರಾಯಗಳನ್ನು ಪಡೆಯುವುದು. ಚರ್ಚೆಯ ಮೂಲಕ ನಾವು ಬೇರೆ ಬೇರೆ ಅಭಿಪ್ರಾಯಗಳನ್ನು ಪಡೆದುಕೊಳ್ತೀವಿ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಒಂದೊಂದು ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾನೆ. ಹಾಗಾಗಿ ವೈವಿಧ್ಯಮಯವಾದ ಅಭಿಪ್ರಾಯಗಳನ್ನು ನಾವು ಪಡ್ಕೋತೀವಿ. ನೆಕ್ಸ್ಟ್ ಒಂದು, ಚರ್ಚೆಯ ಮುಖಾಂತರ ವಿಷಯಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳಲು ಸಹಕಾರಿಯಾಗುತ್ತೆ. ನಮ್ಮಲ್ಲಿರ್ತಕ್ಕಂಥ ವಿಚಾರವನ್ನು ವಿನಿಮಯ ಮಾಡ್ಕೋಬೇಕಂದ್ರೆ ಚರ್ಚೆ ಅನ್ನೋದು ತುಂಬ ಒಳ್ಳೆಯದು. ಅವಶ್ಯಕವಾದ ಮಾಹಿತಿಯನ್ನು ನಾವು ವಿನಿಮಯವನ್ನು ಮಾಡ್ಕೋಬಹುದು. ಚರ್ಚಿತ ವಿಷಯದ ಮೇಲೆ ಆಳವಾದ ಜ್ಞಾನವನ್ನು ಹೊಂದಲು ಸಹಕಾರಿ. ಚರ್ಚೆ ಮಾಡಿದಂಥ ವಿಷಯದ ಬಗ್ಗೆ ಆಳವಾದ ಜ್ಞಾನವನ್ನು ಹೊಂದಕ್ಕೆ ಇದು ಸಹಾಯವನ್ನು ಮಾಡ್ತೈತಿ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಸ್ವಮೌಲ್ಯಮಾಪನವನ್ನು ಮಾಡಿಕೊಳ್ಳುವುದು. ಇಲ್ಲೇನು ಮಾಡ್ತಾರೆ, ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಸ್ವಮೌಲ್ಯಮಾಪನವನ್ನು ಮಾಡ್ಕೊಳ್ಳೋಕೆ ಸಹಾಯ ಆಗುತ್ತಾ.
ಸಾಮೂಹಿಕ ಚಿಂತನೆ ಮತ್ತು ಸಾಮೂಹಿಕ ನಿರ್ಣಯಗಳಿಗೆ ಅವಕಾಶ ಇದೆ. ಇಲ್ಲಿ ನಾವು ಸಾಮೂಹಿಕವಾಗಿ ಚಿಂತನೆಯನ್ನು ಮಾಡುವುದು, ಸಾಮೂಹಿಕವಾಗಿ ನಿರ್ಧಾರವನ್ನು ಕೈಗೊಳ್ಳುವಂಥ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಎಲ್ಲ ವಿದ್ಯಾರ್ಥಿಗಳನ್ನು ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುವುದು. ಎಲ್ಲ ವಿದ್ಯಾರ್ಥಿಗಳು ಕೂಡ ತರಗತಿಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಚರ್ಚೆಯಲ್ಲಿ ಭಾಗವಹಿಸುವಂತೆ ಮಾಡುವುದು ಇದರ ಒಂದು ಲಕ್ಷಣ, ಚರ್ಚಾ ವಿಧಾನದ ಪ್ರಮುಖ ಲಕ್ಷಣವಾಗಿದೆ. ಹಾಗಾದರೆ ಚರ್ಚಾ ವಿಧಾನದ ಅನಾನುಕೂಲಗಳಲ್ಲಿ ಮೊದಲನೆಯದು, ಇದು ಅಧಿಕ ಸಮಯ ಮತ್ತು ಶ್ರಮವನ್ನು ವ್ಯಯ ಮಾಡುತ್ತದೆ. ಈ ಒಂದು ಚರ್ಚಾ ವಿಧಾನದ ಮೂಲಕ ನಾವು ಪಾಠ ಬೋಧನೆ ಮಾಡಿದ್ರೆ ಹೆಚ್ಚಿನ ಸಮಯ ಬೇಕು ಮತ್ತು ಹೆಚ್ಚಿನ ಶ್ರಮ ಅವಶ್ಯಕತೆ ಐತಿ. ಚರ್ಚೆ ಕೈಗೊಂಡರೂ ಕೆಲವೊಮ್ಮೆ ಸೂಕ್ತವಾದ ತೀರ್ಮಾನಗಳಿಗೆ ಬರಲಾಗುವುದಿಲ್ಲ. ನಾವು ಚರ್ಚಾ ವಿಧಾನದ ಮೂಲಕ ಚರ್ಚೆಯನ್ನು ಕೈಗೊಳ್ತೀವಿ, ಆದರೆ ಸೂಕ್ತವಾದ ನಿರ್ಧಾರವನ್ನು ಕೈಗೊಳ್ಳೋಕೆ ಸಾಧ್ಯ ಆಗಂಗಿಲ್ಲ ಕೆಲವೊಂದ್ಸಲ. ಈ ಒಂದು ಚರ್ಚಾ ವಿಧಾನದ ಬಳಕೆ ಶಿಕ್ಷಣದ ಎಲ್ಲ ಹಂತಗಳಿಗೂ ಕೂಡ ಸರಿ ಹೊಂದುವುದಿಲ್ಲ. ಎಲ್ಲ ವಿಷಯಗಳನ್ನು, ಎಲ್ಲ ಪಾಠಗಳನ್ನು ನಾವು ವಿಧಾನದ ಮೂಲಕ ಬೋಧಿಸೋಕ್ಕಾಗಂಗಿಲ್ಲ. ಶಿಕ್ಷಣದ ಎಲ್ಲ ಹಂತಗಳಲ್ಲಿ ನಾವು ಈ ವಿಧಾನವನ್ನು ಅಳವಡಿಸಿಕೊಂಡು ಪಾಠ ಬೋಧನೆ ಮಾಡೋದು ಕಷ್ಟ ಆಗುತ್ತೆ. ಎಲ್ಲ ವಿದ್ಯಾರ್ಥಿಗಳಿಗೂ ಸಕ್ರಿಯವಾಗಿ ಭಾಗವಹಿಸಲಾರರು. ಈ ಒಂದು ವಿಧಾನದೊಳಗೆ ಎಲ್ಲ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಳ್ಳಂಗಿಲ್ಲ. ಜಾಣ ವಿದ್ಯಾರ್ಥಿಗಳು, ಮಾತುಗಾರಿಕೆಯಲ್ಲಿ ಚುರುಕಿರುವಂಥ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಮುಜುಗರ, ಸಂಕೋಚ ಮನೋಭಾವದ ಮಕ್ಕಳು ಏನು ಮಾಡ್ತಾರೆ, ಚರ್ಚೆಯಲ್ಲಿ ಭಾಗವಹಿಸಂಗಿಲ್ಲ. ಎಲ್ಲರ ಅಭಿಪ್ರಾಯಗಳಿಗೆ ಮನ್ನಣೆ ಸಿಗುವುದಿಲ್ಲ. ಈಗ ಪ್ರತಿಯೊಬ್ಬರು ಕೂಡ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರ್ತಾರೆ, ಆದರೆ ಎಲ್ಲರ ಅಭಿಪ್ರಾಯಗಳಿಗೆ ಇಲ್ಲಿ ಮನ್ನಣೆ, ಗೌರವ ಅನ್ನೋದು ಸಿಗಂಗಿಲ್ಲ. ಅದರಿಂದ ಕೆಲವು ಮಕ್ಕಳಿಗೆ ಬೇಜಾರಾಗ್ಬೋದು. ಹಲವರಲ್ಲಿ ವೈಮನಸ್ಸು ಭಾವನೆ ಉಂಟಾಗಬಹುದು. ಕೆಲವರಲ್ಲಿ ದ್ವೇಷ, ಅಸೂಯೆ, ವೈಮನಸ್ಸಿನ ಭಾವನೆ ಉಂಟಾಗಬಹುದು. ಇವೆಲ್ಲವೂ ಕೂಡ ಚರ್ಚಾತಂತ್ರದ ಅನಾನುಕೂಲಗಳಾಗಿವೆ. ನೆಕ್ಸ್ಟ್ ಒನ್ನು ಕಥಾತಂತ್ರ. ಇದು ಒಂದು ಸಾಂಪ್ರದಾಯಿಕವಾದ ಬೋಧನಾ ತಂತ್ರವಾಗಿದ್ದು ಇದರ ಮೂಲಕ ಭಾಷೆ ಹಾಗೂ ಇತರೆ ವಿಷಯಗಳ ಪಾಠವನ್ನು ಅತ್ಯಂತ ರಸಮಯವಾಗಿ ಬೋಧಿಸಬಹುದಾಗಿದೆ. ಇಲ್ಲಿ ಬೋಧಕ ಕತೆಗಳನ್ನು ಹೇಳಿದರೆ ವಿದ್ಯಾರ್ಥಿಗಳು ಅದನ್ನು ಆಲಿಸುವರು. ಈ ತಂತ್ರ ವಿದ್ಯಾರ್ಥಿಗಳಲ್ಲಿ ಅವಧಾನ ಕೇಂದ್ರೀಕರಿಸುವ, ವಿಷಯ ಗ್ರಹಿಸುವ ಸಾಮರ್ಥ್ಯವನ್ನು ವೃದ್ಧಿಸುವುದು. ನೋಡ್ರಿ, ಈ ಒಂದು ಕಥಾತಂತ್ರ ಅನ್ನೋದು ಬಹಳಷ್ಟು ಪ್ರಮುಖವಾದದ್ದು. ಯಾವುದೇ ಒಂದು ವಿಷಯವನ್ನು ನಾವು ತುಂಬ ಉತ್ತಮವಾಗಿ ರಸವತ್ತಾಗಿ ಬೋಧನೆಯನ್ನು ಮಾಡೋಕೆ ಈ ಒಂದು ತಂತ್ರ ಸಹಾಯ ಮಾಡ್ತೈತಿ. ಹಾಗಾದರೆ ಈ ಕಥಾತಂತ್ರದ ಅನುಕೂಲಗಳೇನು, ವೈಶಿಷ್ಟ್ಯತೆಗಳೇನು ಅಥವಾ ಉತ್ತಮ ಕಥಾತಂತ್ರದ ಲಕ್ಷಣಗಳೇನು? ಕ್ವಶನ್ ಹಿಂಗೂ ಕೇಳ್ಬೋದು, ಉತ್ತಮ ಕಥಾತಂತ್ರದ ಲಕ್ಷಣಗಳು. ಇದೇ ಪಾಯಿಂಟ್ಸ್ನ ಬರಿಬೇಕ್ರಿ. ಕಲಿಕೆಯಲ್ಲಿ ಆಸಕ್ತಿಯನ್ನು ಉಂಟು ಮಾಡುವುದು. ನಾವು ಕತೆ ಹೇಳಿದ್ರೆ ಮಕ್ಕಳಿಗೆ ಏನಾಗುತ್ತೆ ರೀ, ಕಲಿಕೆಯಲ್ಲಿ ಆಸಕ್ತಿ ಮೂಡುತ್ತಾ. ಸಂವಹನ ಕೌಶಲ್ಯವನ್ನು ಬೆಳೆಸುವುದು. ವಿಷಯ ವಸ್ತುವನ್ನು ಸಂವಹನದ ಮೂಲಕನೇ ಹೇಳೋದ್ರಿಂದ ಆ ಒಂದು ಸಂವಹನ ಕೌಶಲ್ಯ ಮಕ್ಕಳಲ್ಲಿ ಬೆಳಿತೈತಿ. ಆಲಿಸುವಿಕೆಯ ಸಾಮರ್ಥ್ಯವನ್ನು ವೃದ್ಧಿಸುವುದು. ಆಲಿಸುವ ಸಾಮರ್ಥ್ಯ ವೃದ್ಧಿಯಾಗುತ್ತಾ. ಮಕ್ಕಳನ್ನು ಕಲ್ಪನಾ ಲೋಕಕ್ಕೆ ಕರೆದೊಯ್ಯುವುದು. ಕಥೆಯನ್ನು ಹೇಳಿದಾಗ ಮಕ್ಕಳು ಕಲ್ಪನಾ ಲೋಕಕ್ಕೆ ಹೋಗ್ತಾರೆ. ಕಲ್ಪನೆಯಲ್ಲಿ ಆ ಒಂದು ಕಥೆಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳನ್ನು, ದೃಶ್ಯಗಳನ್ನು ಕಲ್ಪನೆ ಮಾಡ್ಕೋತಾರ. ಉತ್ತಮ ನಿರೂಪಣಾ ಶೈಲಿಯನ್ನು ಹೊಂದುವಂತೆ ಮಾಡುವುದು. ಮಕ್ಕಳು ಯಾವುದೇ ಒಂದು ವಿಷಯವನ್ನು ಉತ್ತಮವಾಗಿ ನಿರೂಪಣೆ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳೋಕೆ ಸಹಾಯ ಆಗುತ್ತಾ.
ಉತ್ತಮ ವ್ಯಕ್ತಿತ್ವ ಮತ್ತು ಮೌಲ್ಯಗಳನ್ನು ರೂಢಿಸಿಕೊಳ್ಳುವುದು. ಉತ್ತಮವಾದ ವ್ಯಕ್ತಿತ್ವ, ಉತ್ತಮವಾದ ಮೌಲ್ಯಗಳನ್ನು ನಾವು ಕಥೆಯ ಮೂಲಕ ರೂಢಿಸಿಕೊಳ್ಳಬಹುದು. ಉದಾಹರಣೆಗೆ ವೀರಮಾತೆ ಜೀಜಾಬಾಯಿ ತನ್ನ ಮಗನಿಗೆ ಉತ್ತಮವಾದ ಕಥೆಗಳನ್ನು, ನೀತಿ ಕಥೆಗಳನ್ನು, ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳಿದ್ರಿಂದ ಅವನೊಬ್ಬ ಉದಾತ್ತ ಉತ್ತಮ ವ್ಯಕ್ತಿಯಾಗಿ ಬೆಳೆದ. ಹಾಗೆ ನಾವು ಕಥೆಯ ಮೂಲಕ ಮಕ್ಕಳಿಗೆ ಉತ್ತಮವಾದ ಮೌಲ್ಯಗಳನ್ನು ಬೆಳೆಸಬಹುದು. ನೆಕ್ಸ್ಟ್, ಅವಧಾನವನ್ನು ಕೇಂದ್ರೀಕರಿಸುವುದು. ನಾವು ಕಥೆಯನ್ನು ಹೇಳೋದ್ರ ಮೂಲಕ ಮಕ್ಕಳ ಅವಧಾನವನ್ನು ಕೇಂದ್ರೀಕರಿಸಬಹುದಾಗಿದೆ. ಭಾಷಾ ಅಭಿವ್ಯಕ್ತಿಗೆ ಅವಕಾಶ ನೀಡುವುದು. ಅಭಿವ್ಯಕ್ತಿಯಲ್ಲಿ ಎರಡು ವಿಧಾನ ಬರ್ತವು, ಲಿಖಿತ ಅಭಿವ್ಯಕ್ತಿ ಮತ್ತು ಮೌಖಿಕ ಅಭಿವ್ಯಕ್ತಿ. ಕಥನ ವಿಧಾನದೊಳಗೆ ಮೌಖಿಕ ಅಭಿವ್ಯಕ್ತಿ ಹೆಚ್ಚು ಪ್ರಭಾವವನ್ನು ಬೀರ್ತೈತಿ. ಮನಸ್ಸಿಗೆ ಉಲ್ಲಾಸವನ್ನು ನೀಡುವುದು. ಈ ಒಂದು ಕಥೆಗಳೇನು ಮಾಡ್ತಾವ್ರಿ? ಸಂತೋಷ, ಉಲ್ಲಾಸವನ್ನು ನೀಡ್ತಾವು. ಭಾಷಾ ಸ್ವಾಮಿತ್ವ ಹಾಗೂ ಭಾಷಾ ಸ್ಪಷ್ಟತೆಯನ್ನು ಬೆಳೆಸುವುದು. ಭಾಷಾ ಸ್ವಾಮಿತ್ವ ಅಂದ್ರೆ ಭಾಷೆಯ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಕ ಮತ್ತು ಭಾಷೆಯಲ್ಲಿ ಸ್ಪಷ್ಟತೆಯನ್ನು ಬೆಳೆಸಲು ಈ ಒಂದು ಕಥನ ವಿಧಾನ ಸಹಾಯ ಮಾಡುತ್ತಾ. ಸಂದರ್ಭ ಸನ್ನಿವೇಶಕ್ಕೆ ತಕ್ಕಂತೆ ಅಭಿನಯ ಮಾಡುವಂತಹ ಒಂದು ಕಲೆಯನ್ನು ಬೆಳೆಸ್ತೈತಿ ಈ ಒಂದು ಕಥನ ವಿಧಾನ. ಕಥಾತಂತ್ರದ ಅನಾನುಕೂಲಗಳೇನು ಅಥವಾ ದೋಷಗಳೇನು? ಎಲ್ಲ ಪಾಠಗಳನ್ನು ಬೋಧಿಸಲು ಈ ತಂತ್ರ ಸೂಕ್ತವಲ್ಲ. ನಾವು ಕಥನ ವಿಧಾನದ ಮೂಲಕ ಎಲ್ಲ ಪಾಠಗಳನ್ನು ಬೋಧನೆ ಮಾಡೋದು ಕಷ್ಟವಾಗುತ್ತಾ. ಇದು ಶಿಕ್ಷಕನ ಶ್ರಮ ಹಾಗೂ ಸಮಯ ವ್ಯಯ ಮಾಡುತ್ತದೆ. ಇಲ್ಲಿ ಶಿಕ್ಷಕನ ಶ್ರಮ ಮತ್ತು ಸಮಯ ಹೆಚ್ಚಿಗೆ ಬೇಕಾಗತ್ತೆ ಈ ವಿಧಾನದೊಳಗೆ. ಇದು ಒಂದು ಏಕಮುಖವಾದ ಪ್ರಕ್ರಿಯೆಗೆ ಒತ್ತು ನೀಡುತ್ತದೆ. ಕಥನ ವಿಧಾನದೊಳಗೆ ಶಿಕ್ಷಕರು ಕಥೆಯನ್ನು ಹೇಳ್ತಿರ್ತಾರೆ, ಮಕ್ಕಳು ಕುಂತ್ಕೊಂಡು ಕೇಳ್ತಿರ್ತಾರೆ. ಸೊ ಇದು ಒಂದು ಏಕಮುಖವಾದ ಪ್ರಕ್ರಿಯೆಯಾಗಿರುತ್ತೆ. ಮಕ್ಕಳ ಪಾತ್ರ ಗೌಣವಾಗುವುದು. ಈ ಕಥನ ವಿಧಾನದೊಳಗೆ ಮಕ್ಕಳ ಪಾತ್ರ ಏನಾಗುತ್ತೆ? ಗೌಣವಾಗುವುದು. ತರಗತಿಯಲ್ಲಿ ನೀರಸಮಯ ವಾತಾವರಣವನ್ನು ಉಂಟು ಮಾಡುವುದು. ಮಕ್ಕಳು ಸುಮ್ಮನೆ ಕುಂತ್ಕೊಂಡು ಪಾಠವನ್ನು ಕೇಳೋದ್ರಿಂದ ಒಂದು ನೀರಸಮಯವಾದ ವಾತಾವರಣ ಉಂಟಾಗುತ್ತಾ, ಅಲ್ಲಿ ಉತ್ಸಾಹ ಚೈತನ್ಯ ಅನ್ನೋದು ಇರಂಗಿಲ್ಲ. ನೆಕ್ಸ್ಟ್ ಒನ್, ನಿರಂತರವಾಗಿ ಕತೆ ಕೇಳುವುದರಿಂದ ವಿದ್ಯಾರ್ಥಿಗಳಲ್ಲಿ ನಿರಾಸಕ್ತಿ ಉಂಟು ಮಾಡುವುದು. ನಿರಂತರವಾಗಿ ಪದೇ ಪದೇ ಕಥೆನ ಕೇಳಿದ್ರೆ ಮಕ್ಕಳ ಆಸಕ್ತಿ ಕುಂದುತ್ತಾ, ಕಡಿಮೆ ಆಗುತ್ತಾ. ಭಾಷಾ ಪಾಂಡಿತ್ಯವಿಲ್ಲದ ಶಿಕ್ಷಕರು ಈ ತಂತ್ರವನ್ನು ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಒಂದು ಕಥೆಯನ್ನು ಹೇಳಬೇಕು, ಕಥನ ತಂತ್ರವನ್ನು ಬಳಸಬೇಕಂದ್ರೆ ಭಾಷೆಯ ಮೇಲೆ ಹಿಡಿತ ಹೊಂದಿರಬೇಕು, ಪಾಂಡಿತ್ಯವನ್ನು ಹೊಂದಿದಂಥ ಶಿಕ್ಷಕರಿರಬೇಕು. ಒಂದು ವೇಳೆ ಭಾಷೆಯಲ್ಲಿ ಹಿಡಿತ ಇಲ್ಲದ ಶಿಕ್ಷಕರು ಈ ಒಂದು ಕಥನ ವಿಧಾನವನ್ನು ಯಶಸ್ವಿಯಾಗಿ ನಿರ್ವಹಿಸಲು ಸಾಧ್ಯವಾಗುವುದಿಲ್ಲ. ಇವೆಲ್ಲವೂ ಕೂಡ ಕಥನ ವಿಧಾನದ ಅನಾನುಕೂಲಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅನುಗಮನ ವಿಧಾನ, ನಿಗಮನ ವಿಧಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.